ಬಡವರ ಬಾಳು ಬಡತನ ಗೋಲು, ಬಡವರ ಬಾಳು ಬಡವನ ಗೋಲು,
ಬಡವರ ಬಾಳು ಕರ್ತನ ಗೋಳು, ಬಡವರ ಬಾಳು ಕರ್ತನ ಗೋಳು,
ಬಡವರ ಬಾಳು ಬಾಳಿನ ಗೋಲು, ಬಡವರ ಬಾಳು ಬಾಳಿನ ಗೋಲು.
ಬಡವರ ಬಾಳು ಕರ್ತನ ಗೋಳು, ಬಡವರ ಬಾಳು ಕರ್ತನ ಗೋಳು.
ದುಷ್ಟರಿಂದ ಹೋದವು ಅವರ ಕಣ್ಣುಗಳು, ದುಷ್ಟರಿಂದ ಹೋದವು ಅವರ ಕಣ್ಣುಗಳು, ದುಷ್ಟರಿಂದ ಹೋದವು ಅವರ ಕಣ್ಣುಗಳು, ದುಷ್ಟರಿಂದ ಹೋದವು ಅವರ ಕಣ್ಣುಗಳು. ಬಡವರ ಬಾಳು ಬಡತನ ಗೋಲು, ಬಡವರ ಬಾಳು ಬಾಳಿನ ಗೋಲು. ಆಹಾ, ಎಂದೂ ಇಲ್ಲದ ನನ್ನ ಅಂತಃಕರಣದಲ್ಲಿ ಆನಂದವೇ ತುಂಬಿ ತುಳುಕುತ್ತಿರುವುದು. ಸೃಷ್ಟಿಯಲ್ಲಿ ಇಂದು ಆನಂದ ಹರ್ಷಗಳೇ ತುಂಬಿ ತುಳುಕಾಡುತ್ತಿರುವವು. ಇದರ ಕಾರಣ ನನಗೇನೂ ತಿಳಿಯದಾಗಿದೆ. ಇತ್ತ ನೋಡಲು ಪಶು ಪಕ್ಷಿಗಳು ಒಳ್ಳೆಯ ಸಂಭ್ರಮದಿಂದ ಹಾರಾಡುತ್ತವೆ, ಇತ್ತ ನೋಡಲು ಕಾಡು ಮೃಗಗಳು ಒಳ್ಳೆಯ ಆನಂದದಿಂದ ನಲಿದಾಡುತ್ತಿವೆ. ಎಲ್ಲವೂ ವಿಚಿತ್ರವಾಗಿದೆ. ಗುರುಗಳು ಮಂಗಲ ಗೌರಿಯ ಪೂಜೆಗಾಗಿ ಉತ್ತಮ ಉತ್ತಮ ಪತ್ರಿ ಪುಷ್ಪಾದಿಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಹೇಳಿರುವರು. ಓಹೋ, ಚತುರಂಗ ಸೈನ್ಯ ಸಮೇತವಾಗಿ ಯಾವುದೋ ಪರಿವಾರ ಇತ್ತ ಕಡೆಗೆ ಬರುತ್ತಿದೆ. ಬರಲಿ, ಬಂದ ನಂತರ ವಿಚಾರಿಸುವ.
ಹಾ ಹಾ, ಎಂತ ಪವಿತ್ರವಾದ ಮುನಿಗಳ ಆಶ್ರಮವಿದು. ಈ ಪುಣ್ಯ ಆಶ್ರಮದ ಸಂಸರ್ಗದಿಂದ ನನ್ನ ಜನ್ಮವು ಪವಿತ್ರವಾಯಿತು. ಹೇಳು ಸೌಭಾಗ್ಯಳಾದ ವನಲಕ್ಷ್ಮಿ, ನನಗೆ ಅಖಂಡ ಸೌಭಾಗ್ಯನು ಒದಗಿಸುವುದಕ್ಕೆ ಇಲ್ಲಿಗೆ ಕರೆ ತಂದೆಯಾ?
ಆಹಾ, ತ್ರಿಭುವನ ದೇವತೆಯಂತೆ ಒಪ್ಪುತ್ತಿರುವ ಈ ದೇವತೆ ಯಾರಾಗಿರಬಹುದು? ದೇವಿ, ನೀನು ಯಾರು?
ಏನು ನಾನು ಯಾರು? ಪುಣ್ಯಾತ್ಮರಾದ ತಮ್ಮ ದರ್ಶನದಿಂದ ಪುನೀತಳಾದ ನಾನು ಬರುವ ಅತಿಥಿಯು.
ಆಹಾ, ಏನಿ ಮಾನಿನಿ ವಿನಯ, ಪಾವಿತ್ರ್ಯದ ಮೂರ್ತಿಮಂತ ಪುತ್ತಳಿ. ಇವಳ ಮಾತುಗಳು ಎಷ್ಟು ಮಧುರ. ದೇವಿ, ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಸತ್ಕರಿಸುವುದು ಆಶ್ರಮವಾಸಿಗಳಾದ ನಮ್ಮ ಧರ್ಮವಾಗಿದೆ.
ಹಾ ಹಾ ಹಾ, ನನ್ನ ಅನಂತ ಜನ್ಮಗಳ ಸುಕೃತ ಫಲರಾಶಿ ಇವತ್ತು ಲಭಿಸಿತು. ಈತನೇ ನನ್ನ ಔಷಧ ಸೂತ್ರವನ್ನು ಅಖಂಡವಾಗಿ ಬೆಳೆಸಿರುವಂತಹ ಸೌಭಾಗ್ಯ ಚಂದ್ರಮನು.
ಇಲ್ಲಿ ನೆರೆದಂತ ಜನಸಂದಣಿಯು ತಮ್ಮ ಪರಿವಾರವೇನು ದೇವಿ?
ನೋಡಿ, ನಾನು ಮುದ್ರ ದೇಶದ ರಾಜಕುಮಾರಿಯು. ನನ್ನ ತಂದೆಯ ಹೆಸರು ಅಶ್ವಪತಿ ಮಹಾರಾಜನೇ, ತಾಯಿ ಹೆಸರು ಮಹಾಲವಿ ದೇವಿ. ಪರಿವಾರದೊಡನೆ ಹೊರಟಿರಲು ಅಕಸ್ಮಾತ್ವಾಗಿ ತಾವು ವಾಸಿಸು ಪುಣ್ಯಾಶ್ರಮಕ್ಕೆ ಬಂದಿವಿ. ತೇಜಸ್ವಿಗಳಾದ ತಾವು ಇದೇ ಕಾಡಿನಲ್ಲಿ ವಾಸ ಮಾಡುತ್ತಿರುವರೇನು?
ಹೌದು, ನಾನು ವಾಸಿಸುವಂತಹ ಸ್ಥಳವೂ ಇದೆ. ಇದು ಮಾತಂಗ ಋಷಿಗಳ ಪವಿತ್ರವಾದ ಆಶ್ರಮ. ಗುರುಗಳ ಬಳಿಯಲ್ಲಿ ಅಧ್ಯಯನ ಮಾಡುತ್ತಿರುವ ನಾನೋರ್ವ ಬ್ರಹ್ಮಚಾರಿ.
ಏನು ತಾವು ಬ್ರಹ್ಮಚಾರಿ?
ಹೌದು.
ಅಂದ ಬಳಿಕ ತಮ್ಮ ಹೆಸರು?
ನನ್ನ ಹೆಸರು ಸತ್ಯವಾನ, ಸತ್ಯವಾನ ಎನ್ನುವರು.
ಶಿವ ಶಿವ, ಸತ್ಯವಾನ, ಎಂತ ಮುದ್ದಾದ ಹೆಸರಿದು. ನಾನು ನಾಡ ನಾಡ ಕಾಡಲು ತಿರುಗಿದರೂ ಇಂಥ ಹೆಸರಿನವರ ದರ್ಶನವಾಗಲಿಲ್ಲವಲ್ಲ. ನಾನು ಧನ್ಯನಾದೆನು. ಮುನಿವರ, ತಮ್ಮ ತಂದೆ ತಾಯಿ ಬಂಧು ಬಳಗ ಇನ್ನಾರಿರುವರೋ ಇಲ್ಲ ಕಾಡಿನಲ್ಲಿ ತಾವೇ ಇರುವರೋ?
ಮುನಿವರ? ನಾನು ಮುನಿವರನಲ್ಲ ದೇವಿ, ನಾನು ಮುನಿವರನಲ್ಲ. ನಾನೋರ್ವ ದುರ್ದೈವಿಯಾದ ರಾಜಕುಮಾರನು, ಪ್ರತಾಪಶಾಲಿಯಾದ ಧೂಮಸೇನ ಮಹಾರಾಜನೇ ನನ್ನ ತಂದೆಯವರು. ಮಹಾರಾಣಿ ಶೈಲಾದೇವಿ ನನ್ನ ತಾಯಿ. ದುರ್ದೈವಿಗಳಾದ ನನ್ನ ತಂದೆ ತಾಯಿಗಳು ದುಷ್ಟರ ಕಾರಸ್ಥಾನದಿಂದ ನಮ್ಮ ರಾಜ್ಯವನ್ನು ಕಳೆದುಕೊಳ್ಳುವುದಲ್ಲದೆ ದೇವಿ, ಏನು ಹೇಳಲಿ ನನ್ನ ದುರ್ದಶೆಯನ್ನು. ಆ ದುಷ್ಟರು ನನ್ನ ತಂದೆ ತಾಯಿಗಳ ಕಣ್ಣುಗಳನ್ನೇ ಕಿತ್ತು ಈ ಮುದ್ರ ದೇಶದ ಅಡವಿಯಲ್ಲಿ ತಂದು ನಮ್ಮನ್ನು ಬಿಟ್ಟು ಹೋಗಿರುವರು ದೇವಿ, ನಮ್ಮನ್ನು ಬಿಟ್ಟು ಹೋಗಿರುವರು.
ಏನಿದು
ದೇವಿ, ನಾನು ಹೊಟ್ಟೆ ಬಟ್ಟೆಗಿಲ್ಲದೆ ಕುರುಡನಾದ ತಂದೆ ತಾಯಿಗಳನ್ನು ಕಟ್ಟಿಕೊಂಡು ದಿನಾಲು ಕಟ್ಟಿಗೆಯನ್ನು ಕಡಿಯುವುದೇ ನನ್ನ ನಿತ್ಯ ಕಾಯಕವಾಗಿದೆ ದೇವಿ, ನಿತ್ಯ ಕಾಯಕವಾಗಿದೆ.
ಶಿವ ಶಿವ, ಏನಿದು ಪಾಪ? ನಾ ಯಾರು ಎಂದು ತಿಳಿದುಕೊಂಡಿದ್ದೆ, ಈತನು ಯಾರೂ ಅಲ್ಲ. ಸಾಳುವ ದೇಶವನ್ನಾಳುವಾಗಿ ದುಷ್ಟರ ಕಾರಸ್ಥಾನಕ್ಕೆ ಹೊಡೆದಾಡಿ ತಮ್ಮ ತಂದೆ ತಾಯಿ ಕಣ್ಣುಗಳನ್ನು ಸಹ ಕಳೆದುಕೊಂಡು, ಅಲ್ಲದೆ ಆಳುತ್ತಿರುವಂತಹ ರಾಜ್ಯವನ್ನು ಕಳೆದುಕೊಂಡು ನನ್ನ ತಂದೆ ಆಳುವ ಕಾಡಿನಲ್ಲಿ ಈ ಮುದ್ರ ದೇಶದಲ್ಲಿ ಮಾತಂಗ ಋಷಿ ಆಶ್ರಮದಲ್ಲಿ ಇವರು ವಾಸ ಮಾಡುವಂತೆ ಕಾಡುತ್ತಾರೆ. ಪಾಪ, ಮಾಡಬೇಕೇನು? ರಾಜ್ಯವನ್ನಾಳಿದವರು ಹೊಟ್ಟಿ ಬಟ್ಟಿಗಾಗಿ ಕಟ್ಟಿಗೆಯನ್ನು ಮಾರಿ ಜೀವನನ್ನೇ ಸಾಕ್ಷುತ್ತಾರೆ. ಭಗವಂತ, ಇದಾವ ಜನ್ಮದ ಕರಮವೇದು? ಆರೇನು ಮಾಡುವರು ಆರಿಂದಲ್ಲಿ ಏನಿವುದು ಪೂರ್ವ ಜನ್ಮದ ಕರಮ ವಿಧಿ ಬೆನ್ನ ಬಿಡದು. ಬಾರದು ಬಪ್ಪದು ಬಪ್ಪದು ತಪ್ಪದು, ತಮ್ಮ ದೈವಲಿದ್ದು ತಾವು ಭೋಗಿಸಲೇಬೇಕು. ಮಾಡಬೇಕೇನು? ಸತ್ಯವಂತರ ನಡಿ ಕಾಲ ತೀರಿ ಹೋಗ್ಯದ.
ದೇವಿ, ಈ ಮಾತಂಗ ಋಷಿಗಳ ಸಹವಾಸದ ಫಲದಿಂದ ನಿತ್ಯ ಅನುಷ್ಠಾನ, ದೇವತಾರ್ಚನೆ, ಗಾಯತ್ರಿ ಮಂತ್ರ ಜಪ ಇವೇ ಮೊದಲಾಗಿರುವವು ದೇವಿ.
ಏನು ನಮ್ಮಂತವ್ರನ್ನ ಉಪಚರಿಸುವ ಭಾರವು ತಮ್ಮ ಮೇಲೆ ಬೀಳುವುದರಿಂದ ಈ ನಿತ್ಯ ಧರ್ಮ ಕಾರ್ಯಗಳಿಗೆ ಏನಾದ್ರೂ ವ್ಯಥೆ ಉಂಟಾಗಬಹುದೇ?
ಛೇ ಛೇ, ಅತಿಥಿ ದೇವೋ ಭವ. ಬಂದಂಥ ಅತಿಥಿಗಳಿಗೆ ಸತ್ಕಾರ ಮಾಡುವುದು ಆಶ್ರಮವಾಸಿಗಳಾದ ನಮ್ಮ ಧರ್ಮವಾಗಿದೆ.
ನೋಡಿ ನೋಡಿ, ಅಷ್ಟೇ ಯೋಗತಿಯುಳ್ಳ ಅತಿಥಿಗಳು ನಾವಲ್ಲ ಮಾನವರೇ.
ಛೇ ಛೇ, ನೀನೇನು ಸಾಮಾನ್ಯಳೇ? ಅಶ್ವಪತಿ ಮಹಾರಾಜರ ಏಕೈಕ ಪುತ್ರಿ, ಅಷ್ಟೈಶ್ವರ್ಯ ಸಂಪನ್ನಳು. ಹೀಗಿದ್ರು ಏನು ನಿಮ್ಮ ನಿರಭಿಮಾನತನ? ಈ ನಿಮ್ಮ ಶೀಲವನ್ನು ವರ್ಣಿಸುವುದು ನನ್ನಿಂದ ಆಗದು ದೇವಿ.
ಸತ್ಯದೇವ,
ಇದುವರೆಗೆ ನಾನು ಅನೇಕ ಜನ ಅತಿಥಿಗಳನ್ನು ಸತ್ಕರಿಸುತ್ತಾ ಬಂದಿರುವೆ. ಆದರೆ ತಮ್ಮಂಥ ರಾಜೈಶ್ವರ್ಯ ಸಂಪನ್ನಳನ್ನು ಉಪಚರಿಸುವ ಯೋಗ ಉಂಟಾದದ್ದು ಇದೇ ಮೊದಲು. ಕಾರಣ, ತಮ್ಮ ಆದ್ರ ಆತಿಥ್ಯದಲ್ಲಿ ಏನಾದರೂ ವ್ಯಥೆ ಉಂಟಾಗಿದ್ದರೆ ಉದಾತ್ತ ಚರಿತರಾದ ನೀನು ಕ್ಷಮಿಸುವೆ ಎಂದು ನನ್ನ ಭಾವನೆ ದೇವಿ.
ಶಿವ ಶಿವ, ನನ್ನ ತಂದೆ ತಾಯಿಯು ನನ್ನನ್ನೇ ಲಗ್ನ ಮಾಡಿ ಕೊಡಬೇಕೆಂದು ಜಗತ್ತಿನಲ್ಲಿ ರಾಜರಾಜರಲ್ಲಿ ಕುಡಿಸಿದರೂ ನನ್ನ ಮನ ಒಪ್ಪಲಿಲ್ಲ. ಸ್ವತಃ ನಾನೇ ನನ್ನ ಪತಿಯನ್ನು ಶೋಧ ಮಾಡಿಕೊಂಡು ಬರಬೇಕೆಂದು ನಾರದ ಮಹಾಸ್ವಾಮಿ ಕಡೆ ಅಪ್ಪಣೆಯನ್ನು ಪಡೆದುಕೊಂಡು ನಾಡ ನಾಡ ಕಾಡನ್ನು ತಿರುಗಿ ಬೇಸತ್ತು ಹೋದ್ರೆ ಈ ನನ್ನ ಪತಿದೇವನ ದರ್ಶನವಾಗಲಿಲ್ಲ. ತಿರುಗಿ ತಿರುಗಿ ಬೇಸತ್ತು ಹೋದೆ. ಏನು ಮಾಡಲಿ? ಇದೇ ಬೆಳಗಿನ ಜಾವದಲ್ಲಿ ಈ ಕಾಡಿನಲ್ಲಿ ಈತನು ನೋಡಿದ ಕ್ಷಣಕ್ಕೆ ನನ್ನ ಮನಸ್ಸವೇ ಬದಲಾವಣೆ ಉಂಟಾಗಿ ಹೋಯ್ತಲ್ಲ. ಪಾಪ, ಹೆಸರು ಸತ್ಯವಾಹನ. ನಾನು ಸತ್ಯವಾಹನನೇ ಲಗ್ನವಾದರೆ ಛೇ, ಈತನು ಬಡವಾಗಿರುತ್ತಾನೆ. ನನ್ನ ತಂದೆ ಅಂದ್ರೆ ಸಾಮಾನ್ಯವಲ್ಲ. ಮುದ್ರ ದೇಶಕ್ಕೆ 56 ರಾಜ್ಯಕ್ಕೆ ಅಧಿಪತಿಯಾದಂತ ಮಹಾರಾಜನೇ ನನ್ನ ತಂದೆ. ಈತನು ಕಡು ಬಡವ. ಏನು ಮಾಡಲಿ? ಈತನ ನೋಡಿದ ಕ್ಷಣಕ್ಕೆ ನನ್ನ ಮನಸ್ಸವೇ ಬದಲಾವಣೆ ಉಂಟಾಗಿ ಹೋಯಿತು. ಏನೇ ಆಗಲಿ, ಬಡತನ ಸಿರಿತನ ಸ್ಥಿರವಲ್ಲ. ಹೆಸರು ಸತ್ಯವಾನ. ಸತಿಗೆ ಪತಿ ಪ್ರತ್ಯಕ್ಷೇ ದೇವರು. ಪತಿ ಯಾರೇ ಆಗಿರಲಿ, ಪತಿಯಿಂದಲೇ ಲೋಕ, ಪತಿಯಿಂದಲೇ ಪರಲೋಕ, ಪತಿಯಿಂದಲೇ ಹಬ್ಬ ಹುಣ್ಣಿಮೆ ಕಾರ್ಯ. ಅಂದ್ರೆ ಪತಿ ಅಂದ್ರೆ ಒಂದ ಮನೆ ದೇವರಿದ್ದ ಹಾಗೆ. ನಾನು ಸತ್ಯವಾನನೇ ಲಗ್ನವಾಗುತ್ತೇನೆ. ನನ್ನ ಪತಿಯನ್ನು ಶೋಧ ಮಾಡಿದಂತಾಯ್ತು. ಈ ಹೊತ್ತಿಗೆ ನನಗೆ ಮುತ್ತೈದಿ ಭಾಗ್ಯ ದೊರಕಿದಂತಾಯ್ತು. ನನ್ನ ಜನ್ಮವೇ ಸಾರ್ಥಕವಾಯಿತು. ಹೋಗ್ತಾ ಇದ್ದೀನಿ. ಇದೇ ಸುದ್ದಿ ನನ್ನ ತಂದೆ ತಾಯಿಗೆ ತಿಳಿಸಿದರೆ ಅವರು ಮತ್ತಷ್ಟು ಆನಂದ ಭರಿತರಾಗುತ್ತಾರೆ. ಹೋಗುತ್ತೇನೆ. ಇದೇ ಆನಂದ ಸುದ್ದಿಯಲ್ಲಿ ನನ್ನ ರಾಜ್ಯಕ್ಕೆ ತೆರಳುತ್ತೇನೆ.
ರಾಜಕುಮಾರಿಯವರೇ, ಏನೋ ಮಾತನಾಡುತ್ತಾ ಹಾಗೆ ನಿಂತು ಬಿಟ್ಟಿರಲ್ಲ.
ನೋಡಿ ನೋಡಿ, ಮರ್ತು ಹೊಂಟಿದ್ಯಾ. ನಾನು ತಮ್ಮನೇ ಲಗ್ನವಾಗಬೇಕೆಂದು ನನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡಿದ್ದೇನೆ.
ಸಾವಿತ್ರಿ ದೇವಿ, ತಾವಿದನ್ನೇನು ಮಾತನಾಡುತ್ತಿರುವಿರಿ?
ಯಾಕೆ?
ಮುದ್ರ ದೇಶದ ಏಕೈಕ ರಾಜಪುತ್ರಿಯಾದ ತಾವು ಸೈನ್ಯ ಸಮೇತವಾಗಿ ಕಾಡಿನಲ್ಲಿ ವನವಿಹಾರಕ್ಕಾಗಿ ಬಂದಿರುವಿರಿ. ಕಾಡಿನಲ್ಲಿ ಹೊಟ್ಟೆ ಬಟ್ಟೆಗೆ ಇಲ್ಲದೆ ಕಟ್ಟಿಗೆ ಕಾಯಕ ಮಾಡಿ ಹೊಟ್ಟೆ ತುಂಬಿಕೊಳ್ಳುತ್ತಿರುವ ಈ ಸತ್ಯವಾನನ್ನು ಕಂಡು ನನ್ನನ್ನೇ ಲಗ್ನವಾಗುತ್ತೇನೆಂದು ಹೇಳುತ್ತಿರುವಿರಿ. ಬೇಡ ದೇವಿ, ಬೇರೆ ಯಾವುದಾದರೂ ರಾಜಕುಮಾರನನ್ನು ವರಿಸಿ ಈ ನಿನ್ನ ಜೀವನ ಸುಖದಿಂದ ಸಾಗಿಸು.
ನೋಡಿ ನೋಡಿ, ನಾನು ತಮ್ಮನೇ ಲಗ್ನವಾಗಬೇಕೆಂದು ನನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡದ್ದು ನಿಜ ಇದೆ.
ಸಾವಿತ್ರಿ ದೇವಿ, ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತವಳು ಈ ಹುಲ್ಲು ಆಶ್ರಮದಲ್ಲಿ ಕಾಲ ಕಳೆಯಬೇಕಾಗುವುದು. ಮೃದು ಶಯನದಲ್ಲಿ ಶಯನ ಮಾಡಿದವಳು ಈ ಹುಲ್ಲು ಹರಕು ಚಾಪೆಯ ಮೇಲೆ ಮಲಗಬೇಕಾಗುವುದು. ಮೃಷ್ಟಾನ್ನ ಭೋಜನವನ್ನು ಉಂಡವಳು ಹಣ್ಣು ಹಂಪಲವನ್ನು ತಿಂದು ಕಾಲ ಕಳೆಯಬೇಕಾಗುವುದು. ಬೇಡ ದೇವಿ, ನಿನ್ನ ಮನಸ್ಸನ್ನು ಬದಲಾಯಿಸು.
ಏನೇ ಆಗಲಿ, ನಿಜವಾಗಿ ತಮ್ಮನೇ ಲಗ್ನವಾಗಬೇಕೆಂದು ನನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡದ್ದು, ಇದನ್ನು ಬದಲಾಯಿಸುವುದು ನನ್ನಿಂದ ಸಾಧ್ಯವಿಲ್ಲ.
ನೀವು ನನ್ನನ್ನೇ ಲಗ್ನವಾಗುತ್ತೇನೆಂದು ನೀವು ಮನಸ್ಸು ಮಾಡಿದರೆ ಇದಕ್ಕೆ ಆಶ್ರಮದಲ್ಲಿ ನನ್ನ ತಂದೆ ತಾಯಿಗಳು ಒಪ್ಪಬೇಕಲ್ಲ ದೇವಿ.
ತಂದೆ ತಾಯಿ ಏನು ಮಾಡ್ತಾರೆ? ಪರಪಂಚ ಮಾಡಿ ಪರಮಾತ್ಮ ನೆನೆಬೇಕು. ಇದು ಸೃಷ್ಟಿ ನೇಮಿದೆ.
ಸಾವಿತ್ರಿ ದೇವಿ, ನಾನು ಪ್ರತಿನಿತ್ಯ ಕಾಡಿನಲ್ಲಿ ಮಾತಂಗ ಋಷಿಗಳ ಸೇವೆಯಲ್ಲಿ ತತ್ಪರನಾಗಿದ್ದೇನೆ. ಆ ಗುರುಗಳ ಆಜ್ಞೆ ಇಲ್ಲದೆ ನಾನು ಏನನ್ನೂ ತಿಳಿಸಲಾರೆ.
ಗುರುಗಳಿರಲಿ ಯಾರೇ ಇರಲಿ, ನಾನು ಒಪ್ಪಿಕೊಂಡದ್ದು ನಿಜ. ನಾನು ತಮ್ಮನೇ ಲಗ್ನವಾಗ್ತಾ ಇದ್ದೀನಿ.
ನೀನು ನನ್ನನ್ನೇ ಲಗ್ನವಾಗುವಿಯಾ?
ಹೌದು.
ಈ ಮಾತನ್ನು ಪ್ರಮಾಣ ಮಾಡಿ ಹೇಳ್ತಿರುವಿಯಾ ದೇವಿ?
ಪರಮಾನವಂದ್ರೆ
ವಚನ ಕೊಟ್ಟು ಹೇಳಬೇಕು.
ಹೋ ವಚನ ಕೊಟ್ಟು ಹೇಳಬೇಕಿ.
ಹೌದು, ವಚನ ಭ್ರಷ್ಟ.
ಇದರಲ್ಲಿ ತಪ್ಪಿ ಹೋದರೆ? ತಪ್ಪಿದ್ರಿ ವಚನ ಭ್ರಷ್ಟ. ಆಗಲಿ, ವಚನ ಕೊಟ್ಟಾದ್ರೂ ಹೇಳ್ತಾ ಇದ್ದೀನಿ ನೋಡಿ. ಹೆತ್ತ ತಾಯಿ ತಂದಿ ಸಾಕ್ಷಿ, ನನ್ನ ಗುರುವಿನ ಸಾಕ್ಷಿ, ಸೂರ್ಯಚಂದ್ರಾದಿಗಳ ಸಾಕ್ಷಿ. ಇದರಲ್ಲಿ ನಾನು ತಪ್ಪಿ ಇನ್ನೊಬ್ಬ ಪುರುಷರು ನಾನು ವರ್ಷಿಸಿದಾದ್ರಿ ನನಗ ರವರವ ನರಕುಂಟಾಗಲಿ, ತೆಗೆದುಕೋ, ಸತ್ಯವಾಗಿ ವಚನ ಕೊಡ್ತಾ ಇದ್ದೀನಿ.
ಸಂತೋಷ ಸಾವಿತ್ರಿ ದೇವಿ, ಈ ಸುದ್ದಿಯನ್ನು ನನ್ನ ತಂದೆ ತಾಯಿಗಳಿಗೆ ತಿಳಿಸುತ್ತೇನೆ.
ಆಗಲಿ,
ನಾನಿನ್ನು ಹೋಗಿ ಬರುತ್ತೇನೆ.
ಹೋಗಿ ಬಾ. ನಾನು ನನ್ನ ರಾಜ್ಯಕ್ಕೆ ತೆರಳುತ್ತೇನೆ. ನನ್ನ ತಂದೆ ತಾಯಿ ನನ್ನ ಚಿಂತೆಯಲ್ಲಿ ಇರುತ್ತಾರೆ. ಜನ್ಮ ಕೊಟ್ಟ ತಂದೆ ತಾಯಿ ದೇವರು ಸಮಾನ, ನನ್ನ ಚಿಂತೆಯಲ್ಲಿರುತ್ತಾರೆ. ಹೋಗ್ತಾ ಇದ್ದೀನಿ. ಇದೇ ಆನಂದ ಸುದ್ದಿಯಲ್ಲಿ ನನ್ನ ರಾಜ್ಯಕ್ಕೆ ತೆರಳುತ್ತೇನೆ.
ಮಗಳೇ, ನೀನು ಪತಿಯನ್ನು ಸೋದು ಮಾಡಿಕೊಂಡು ಬಂದೆಯೇನಮ್ಮ?
ಅಪ್ಪಾಜಿ, ನನ್ನ ಪತಿಯನ್ನು ಶೋಧ ಮಾಡಿಕೊಂಡು ನನ್ನ ಮನುಷ್ಯರಲ್ಲಿ ಆನಂದ ತುಂಬಿಕೊಂಡು ಇಲ್ಲಿವರೆಗೆ ಬಂದಿನಪ್ಪ.
ನೋಡಮ್ಮ, ನನಗೂ ಆನಂದವೇ ಆನಂದ.
ಆಗ್ಲಿ ಅಪ್ಪ.
ಅದು ಅತ್ತ ನೋಡಮ್ಮ, ನಾರದ ಮಹಾ ಸ್ವಾಮಿಗಳು ಬಂದರಮ್ಮ.
ಏನು ನಾರದ ಮಹಾಸ್ವಾಮಿಗಳು ಮತ್ತು ಬಂದ್ರಿ?
ಹೌದಮ್ಮ.
ಆಗಲಿ.
ನಾರಾಯಣ.
ಬನ್ನಿ ಪೂಜಾರಿ.
ಏನಮ್ಮ ಸಾವಿತ್ರಿ, ನೀನು ನಿನ್ನ ಪತಿಯನ್ನು ಸೋದು ಮಾಡಿಕೊಂಡು ಬಂದಿ ಏನಮ್ಮ?
ನನ್ನ ಪತಿಯನ್ನು ಶೋಧ ಮಾಡಿಕೊಂಡು ಇಲ್ಲಿವರೆಗೆ ಬಂದಿನಪ್ಪ.
ಸೋದಿ ಮಾಡಿಕೊಂಡು ಬಂದ ಪತಿ ಹೆಸರು, ಯಾವ ದೇಶದವನು, ಯಾವ ರಾಜ್ಯದವನು, ಹೆಸರು ಹೇಳುತ್ತೀಯೇನಮ್ಮ?
ನನ್ನ ಪತಿ ಹೆಸರು ಹೇಳಬೇಕೆ?
ಹೌದಮ್ಮ.
ತಂದೆ, ನನ್ನ ಪತಿ ಹೆಸರು ಹೇಳಬೇಕಾದ್ರೆ ನನಗೆ ನಾಚಿಕೆ ಆಗತ್ತೋ ಮಾರಾಯ.
ನಾಚಬಾರದಮ್ಮ, ಇರ್ಲಿ ಹೇಳು.
ಆಗಲಿ ಹೇಳುತ್ತೀನಿ ತಂದೆ. ನನ್ನ ಪತಿ ಹೆಸರ ಸತ್ಯವಾಗಿ ನಡೆಯಲ್ಪಟ್ಟಂತ ನನ್ನ ಪತಿದೇವನ ಹೆಸರ ಸತ್ಯವಾನ.
ಸಾವಿತ್ರಿ, ಎಂತ ಪ್ರಮಾದ ಮಾಡಿಬಿಟ್ಟಿ ಅಮ್ಮ, ಎಂತ ಪ್ರಮಾದ ಮಾಡಿಬಿಟ್ಟಿ
ಏನಾಯ್ತು ತಂದೆ?
ನೋಡಮ್ಮ. ಹೇಳೇನಂದರೆ ಹೇಳಲಾಗದು, ಬಿಟ್ಟೇನಂದರು ಬಿಡಲಾರನು. ಇತ್ಲಾಗ ಬಾವಿ, ಇತ್ಲಾಗ ಕೆರೆ ಆಯ್ತಮ್ಮ ನಿನ್ನ ಬಾಳು, ನಿನ್ನ ಬಾಳು.
ಏನಾಯ್ತಪ್ಪ, ಏನಾಯ್ತು?
ನೋಡಮ್ಮ ಸಾವಿತ್ರ, ಹೇಗೆ ಹೇಳಲಮ್ಮ?
ತಂದೆ, ಏನಾಗಿರುವುದು ಹೇಳಿಯಪ್ಪ.
ಸತ್ಯವಾನನು.
ಸತ್ಯವಾನನು?
ಹೌದಮ್ಮ, ಸತ್ಯವಾನನು ಅಲ್ಪವಾಯುಷವಮ್ಮ, ಅಲ್ಪವಾಯುಷ.
ಅಯ್ಯೋ ಶಿವ ಶಿವ, ಎಂತ ಮಾತು ನಾಡಿದಿ ತಂದೆ. ಏನು ನನ್ನ ಪತಿ ಸತ್ಯವಾನನು ಅಲ್ಪವಸಿ ಕೇಳಲಾರೆ ದೇವಋಷಿಗಳೇ ದೀನಳ ಮೇಲೆ ಅಂತ ಕರುವನ್ನು ತೋರಿ ಎಂತ ಮಾತು ನಾಡಿಬಿಟ್ಟಿಯಪ್ಪ.
ಹೌದಮ್ಮ. ನೋಡಮ್ಮ ಸಾವಿತ್ರಿ, ನಿನ್ನ ಲಗ್ನವಾದ ಒಂದು ವರ್ಷದಲ್ಲಿ ಆತನ ಮರಣ ಹೊಂದುವನಮ್ಮ, ಮರಣ ಹೊಂದುವನಮ್ಮ.
ಅಯ್ಯೋ ಶಿವ ಶಿವ, ಅಯ್ಯೋ ಏನು ನನ್ನ ಪತಿ ಒಂದೇ ಒಂದು ವರ್ಷದಲ್ಲಿ ಪ್ರಾಣ ಹತ್ಯೆ ಆಗುತ್ತಾನೆ.
ಹೌದಮ್ಮ ಸಾವಿತ್ರ.
ಕೇಳಲಾರೆ ದೇವಋಷಿಗಳೇ ದೀನಳ ಮೇಲೆ ಅಂತಕರವನ್ನು ತೋರಿ ಎಂತ ಮಾತವನಾಡಿಬಿಟ್ಟು ನನ್ನಪ್ಪ.
ಅದಕ್ಕಾಗಿ
ಅಯ್ಯೋ,
ಪರಿಯ ಭ್ರಮೆಯಳು ಬಿದ್ದು ಕೆಡಬೇಡ ಎಲೆ ಮರುಳ, ಪರವಸ್ತುವನ್ನು ಮರೆತು ಲೌಕಿಕವ ನಂಬೆ.
ಏನು ಮಾಡಲಿ, ಎಂತ ಮಾತವನಾಡಿಬಿಟ್ಟಿ ನನ್ನಪ್ಪ.
ಸಾವಿತ್ರಿ, ಆ ಸತ್ಯವಾನನನ್ನು ಬಿಟ್ಟು ಬೇರೆ ಕುಮಾರನನ್ನು ವರಿಸಮ್ಮ, ಬೇರೆ ಕುಮಾರನನ್ನು ವರಿಸು.
ಹೇಗೆ ಸಾಧ್ಯ ನನ್ನಪ್ಪ? ಸತ್ಯವಾನನೇ ನಿಜವಾಗಿ ನನ್ನ ಪತಿಯೆಂದು ನನ್ನ ಪತಿಗೆ ವಚನ ಕೊಟ್ಟು ಇಲ್ಲಿವರೆಗೆ ಬಂದಿರುತ್ತೇನೆ. ಇದನ್ನು ಬದಲಾಯಿಸೋದು ನನ್ನಿಂದ ಸಾಧ್ಯವಿಲ್ಲವಪ್ಪ. ಏನೇ ಆಗಲಿ ನಾನು ಸತ್ಯವಾನನೇ ಲಗ್ನವಾಗುತ್ತೇನಪ್ಪ. ಹುಟ್ಟಿದೊಮ್ಮೆ ಸಾಯುವುದು, ಕಟ್ಟಿದೊಮ್ಮೆ ಬೀಳುವುದು, ಹುಟ್ಟದೊಮ್ಮೆ ಹರಿದು ಹೋಗುದು. ಏನೇ ಆಗಲಿ ನಾನು ಸತ್ಯವಾನನೇ ಲಗ್ನವಾಗುತ್ತೇನಪ್ಪ. ತಾವು ಏನು ಹೇಳಿದ್ರಿ ನಾನು ಕೇಳತಕ್ಕೊಳ್ಳಲ್ಲಪ್ಪ.
ಅಯ್ಯೋ ಶಿವ ಶಿವ.
ರಾಜ, ನೀನಾದ್ರೂ ನಿನ್ನ ಮಗಳಿಗೆ ಸ್ವಲ್ಪ ತಿಳಿ ಹೇಳು. ಸತ್ಯವಾನನನ್ನು ಬಿಟ್ಟು ಬೇರೆ ಕುಮಾರನನ್ನು ವರಿಸೆಂದು ಹೇಳು.
ಮಗಳೇ, ಮಹಾತ್ಮರು ಹೇಳಿದಂತೆ ಸತ್ಯವನ್ನು ಲಗ್ನ ಹೋಗೋದು ಬೇಡಮ್ಮ ಮಗಳೇ, ಬೇಡ.
ಸಾಧ್ಯವಿಲ್ಲವಪ್ಪ, ನಾನು ಸತ್ಯವಾನನೇ ಲಗ್ನವಾಗುತ್ತೇನಪ್ಪ.
ಮಗಳೇ, ನೀನು ಎಂತ ಹುಚ್ಚಿಯಮ್ಮ. ನಾರದ ಮಹಾ ಸ್ವಾಮಿಗಳು ಹೇಳಿದ ಮಾತನ್ನು ಮೀರಿದರೆ ಮುಂದೆ ನಮಗೆ ಕುಂದ ಕೊರತೆಗಳು ಒದಗುವಮ್ಮ.
ಹೇಗೆ ಸಾಧ್ಯವಪ್ಪ?
ಮಗಳೇ, ಅವರ ಮಾತನ್ನು ಮೀರಬೇಡಮ್ಮ. ಅವರು ಹೇಳಿದಂತೆ ಸತ್ಯವನ್ನು ಲಗ್ನವಾಗುವುದು ಬೇಡಮ್ಮ, ಲಗ್ನವಾಗುವುದೇ ಬೇಡ.
ಅಯ್ಯೋ ಶಿವ ಶಿವ. ಪಾಪಿಯೋ ಪಾಪಿಯೋ ಜೀವನೇ ಪಾವನೇ, ಪಾಪಿಯೋ ಜೀವನೇ ಪಾವನೋ ಶರಣೇ, ಪಾಲಿಸೋ ಎನ್ನ ಪಾಲಿಸೋ ಪಾಲಿಸೋ. ಹೇಗೆ ಸಾಧುಯಪ್ಪ?
ನೋಡು ಮಗಳೇ, ನಾನು ನಿನಗೆ ಜನ್ಮ ಕೊಟ್ಟ ತಂದೆ ಅಲ್ಲೇನಮ್ಮ.
ಹೌದಪ್ಪ.
ನಿನ್ನ ತಂದೆ ತಾಯಿಗಳ ಮಾತನ್ನು ಮೀರಬೇಡಮ್ಮ, ನಿನ್ನ ಕಾಲಿಗೆ ಬೀಳಬೇಡಮ್ಮ.
ಹೇಗೆ ಸಾಧುಯಪ್ಪ? ಏನೇ ಆಗ್ಲಿ ಅಪ್ಪ, ನಾನು ಸತ್ಯವಾನನೇ ಲಗ್ನವಾಗುತ್ತೇನಪ್ಪ. ತಾವು ಏನು ಹೇಳಿದ್ರಿ ನಾನು ಕೇಳತಕ್ಕವಳಲ್ಲಪ್ಪ.
ಸಾವಿತ್ರಿ ಏನು ಹೇಳಿದರೂ ಕೇಳಲಿಲ್ಲ. ಅವಳ ದೈವದಲ್ಲಿದ್ದಂತೆ ಆಗಲಿ. ನಾನಿನ್ನು ಹೋಗಿ ಬರುವೆನು. ನಾರಾ.
ಏನಮ್ಮ, ನಿನ್ನ ತಂದೆ ತಾಯಿಗಳ ಮಾತನ್ನು ಮೀರಿ ಒಂದು ವೇಳೆ ಸತ್ಯವನ್ನು ಲಗ್ನವಾದರೆ ನೀನು ಮಗಳಲ್ಲ, ನಾನು ತಂದೆ ಅಲ್ಲ, ನಿನ್ನ ಮುಖವನ್ನು ಸಹ ನೋಡುವುದಿಲ್ಲ.
ಅಪ್ಪಾಜಿ, ಅಪ್ಪ, ಏನಪ್ಪ, ನಾನು ಮಗಳಲ್ಲ, ತಾವು ತಂದೆ ಅಲ್ಲ. ಈ ಪಾಪಿ ಯಾರಾಗಿರ್ಬಹುದು? ಯಾವ ಜನ್ಮದಲ್ಲಿ ಮಾಡಿದ ಪಾಪವಿದು? ಯಾವ ಜನ್ಮದಲ್ಲಿ ಯಾವ ಸತಿಪತಿಗಳನ್ನ ಅಗಲಿಸಿರಬಹುದು ಭಗವಂತ? ಯಾವ ಜನ್ಮದಲ್ಲಿ ಯಾವ ಶಿಶು ಹತ್ಯೆ, ಶಿರಿ ಹತ್ಯೆ, ಗೋಹತ್ಯೆ ಏನಾದ್ರೂ ಮಾಡಿರಬಹುದೇ? ಆ ಜನ್ಮದಲ್ಲಿ ಮಾಡಿದ ಪಾಪವು ಈ ಜನ್ಮದಲ್ಲಿ ಪ್ರಾಪ್ತವಾಯ್ತೆ ನನ್ನಪ್ಪ. ನಾನು ಮಗಳಲ್ಲ, ತಾವು ತಂದೆಯಲ್ಲ. ಈ ಪಾಪಿ ಯಾರಾಗಿರ್ಬಹುದು? ಯಾರಿಗಾಗಿ ಬಾಳಲಿ, ಯಾರಿಗಾಗಿ ಜೀವಿಸಲಿ ಭಗವಂತ? ಅಯ್ಯೋ, ತಂದೆ ಯಾರಿಗೆನ್ನಲಿ, ತಾಯಿ ಯಾರಿಗೆನ್ನಲಿ, ತಂದೆ ಯಾರಿಗೆನ್ನಲಿ, ತಾಯಿ ಯಾರಿಗೆನ್ನಲಿ, ತಂದೆ ಯಾರಿಗೆನ್ನಲಿ, ತಾಯಿ ಯಾರಿಗೆನ್ನಲಿ, ತಂದೆ ಯಾರಿಗೆನ್ನಲಿ, ತಾಯಿ ಯಾರಿಗೆನ್ನಲಿ.
ತಂದೆಯಾರಿಗನ್ನಲಿ ತಾಯಿಯಾರಿಗನ್ನಲಿ ತಂದೆಯಾರಿಗನ್ನಲಿ ತಾಯಾರಿಗೆ ತಂದೆಯಾರಿಗನ್ನಲಿ ತಾಯಿಯಾರಿಗನ್ನಲಿ ತಂದೆಯಾರಿಗನ್ನಲಿ ತಾಯಾರಿಗೆ.
ಯಾರಿಗನ್ನಲಿ ತಾಯಿ ಯಾರಿಗನ್ನಲಿ ತಂದೆ ಯಾರಿಗನ್ನಲಿ ತಾಯಿ ಯಾರಿಗನ್ನಲಿ ತಂದೆ ಯಾರಿಗನ್ನಲಿ ತಾಯಿ ಯಾರಿಗನ್ನಲಿ ತಂದೆ ಯಾರಿಗನ್ನಲಿ ತಾಯಿ ಯಾರಿಗನ್ನಲಿ.
ಬಂದ ಯಾರಿಗೆನ್ನಲಿ ಬಂದು ಯಾರಿಗೆನ್ನಲಿ ಬಳಗವಿನ್ಯಾರಿಗೆನ್ನಲಿ ತಂದೆಯಾರಿಗೆನ್ನಲಿ ತಾಯಿಯಾರಿಗೆನ್ನಲಿ ತಂದೆಯಾರಿಗೆನ್ನಲಿ ತಾಯಿಯಾರಿಗೆನ್ನಲಿ ತಂದೆಯಾರಿಗೆನ್ನಲಿ ತಾಯಿಯಾರಿ ಅನ್ನಲಿ.